ರೀ ಉಪಮುಖ್ಯಮಂತ್ರಿ, ಅಂತೂ ಇಂತೂ J C B team I P L trophy ಗೆದ್ದೇ ಬಿಡ್ತಲ್ರಿ.
ಹೌದು ಸರ್, ನಾನು ನಿನ್ನೆ ಮ್ಯಾಚ್ ನೋಡಿದೆ. ಏನು ಮ್ಯಾಚ್ ಅಂತೀರಾ, ತುಂಬ ಚೆನ್ನಾಗಿ ಆಡಿದರು. ಆಟ ಮುಗಿದ ಮೇಲಂತೂ ಮಧ್ಯರಾತ್ರಿಯಿಂದ ಬೆಳಗ್ಗೆ ಆಗೋವರೆಗೂ ಜೆ ಸಿ ಬಿ ಅಭಿಮಾನಿಗಳು ರಸ್ತೆಗಿಳಿದು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ರು.
ಹೌದೌದು, ಅಭಿಮಾನಿಗಳು ಸೆಲೆಬ್ರೇಷನ್ನಲ್ಲಿ ಮುಳುಗೋಗಿದ್ರು. ಏನ್ರಿ ಜನ ಅದು, ಅಬ್ಬಬ್ಬಬ್ಬಬ್ಬ. ನಾನು ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳನ್ನು ಬಿಟ್ಟರೆ ಈಗಲೇ ಇಂಥ ದೊಡ್ಡ ಮಟ್ಟದ ಜೆ ಸಿ ಬಿ ಅಭಿಮಾನಿಗಳನ್ನ ನೋಡ್ತಾ ಇರೋದು. ಹೌದಲ್ಲೋ ರೀ ಉಪಮುಖ್ಯಮಂತ್ರಿ? ಇವನವನು ಮುಖ್ಯಮಂತ್ರಿ ಮಾತಿಗೆ ಬೆಲೆನೇ ಕೊಡ್ತಾ ಇಲ್ಲ. ರೀ ಉಪಮುಖ್ಯಮಂತ್ರಿ.
ಹಾಂ, ಹೇಳಿ ಸರ್.
ಅವಾಗಿಂದ ಬಾಯ್ ಬಡ್ಕೊಳ್ತಾ ಇದ್ದೀನಲ್ರಿ, ಏನು ಕನಸು ಕಾಣ್ತಾ ಇದ್ದೀರಾ?
ಸಾರಿ ಸರ್, ಅದೇ ಜೆ ಸಿ ಬಿ ಅವರು ಗೆದ್ದಿದ್ದಾರಲ್ವಾ, ಅದಕ್ಕೆ ಈ ಸೈಕಲ್ ಗ್ಯಾಪಲ್ಲಿ ನಮ್ಮ ಬೇಳೆ ಏನಾದರೂ ಬೇಯಿಸ್ಕೊಳ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಸರ್.
ನಮ್ಮದು ಏನ್ರಿ ಇದೆ ಇದರಲ್ಲಿ ಕೆಲಸ? ಅವರದ್ದು ಖಾಸಗಿ ಕ್ರಿಕೆಟ್ ಟೀಮ್, ಅವರೇನು ರಾಜ್ಯಕ್ಕೆ ಅಥವಾ ದೇಶಕ್ಕೆ ಆಡುತ್ತಿರುವ ಕ್ರಿಕೆಟ್ ಟೀಮ್ ಅಲ್ವಲ್ಲ?
ಅದು ಖಾಸಗಿ ಟೀಮು ಅಥವಾ ಸರ್ಕಾರಿ ಟೀಮು ಅದು ನಮಗೆ ಸಂಬಂಧ ಇಲ್ಲ ಸರ್. ನೋಡಿ ಸರ್, ಈ ಜೆ ಸಿ ಬಿ ಟೀಮ್ಗೆ ಇಷ್ಟೊಂದು ಅಭಿಮಾನಿಗಳು ಇದ್ದಾರೆ. ಈ ಜೆ ಸಿ ಬಿ ಅಭಿಮಾನಿಗಳೆಲ್ಲ ಯುವಕ ಯುವತಿಯರೇ ಹೆಚ್ಚು. ಅವರನ್ನು ಖುಷಿಪಡಿಸಿದರೆ ನಮ್ಮ ಪಕ್ಷಕ್ಕೆ ಇವರ ವೋಟ್ ಗ್ಯಾರಂಟಿ. ಏನಂತೀರಿ?
ಓಹೋ, ಹೌದಲ್ವಾ? ಏನ್ರಿ ನಿಮ್ಮ ತಲೆ? ಈಗಲೇ ಅವರನ್ನು ಸರ್ಕಾರದ ವತಿಯಿಂದ ಸನ್ಮಾನ ಮಾಡಿದರೆ ಅಲ್ಲಿದ್ದ ಜನ ನಮ್ಮ ಪಕ್ಷದ ವೋಟರ್ಸ್ ಆಗ್ತಾರೆ.
ಓಕೆ ಸರ್, ಬನ್ನಿ ಹೋಗೋಣ.
ಹ್ಞೂ ಉಪಮುಖ್ಯಮಂತ್ರಿ, ಒಂದು ಕೆಲಸ ಮಾಡಿ, ನೀವು ಹೋಗಿ ಜೆ ಸಿ ಬಿ ಟೀಮ್ ಅವ್ರನ್ನ ನಮ್ಮ ಪಕ್ಷದ ಕಚೇರಿಗೆ ಕರ್ಕೊಂಡು ಬನ್ನಿ. ನಮ್ಮ ಪಕ್ಷದ ಕಚೇರಿಯ ಮೆಟ್ಟಿಲಿನ ಮೇಲೆ ಸನ್ಮಾನ ಮಾಡೋಣ, ಏನಂತೀರಿ?
ಹೌದು ಸರ್, ಬೆಸ್ಟ್ ಐಡಿಯಾ. ಈಗಲೇ ಅವ್ರನ್ನ ಕರೆದುಕೊಂಡು ಬರ್ತೀನಿ. ನಮಸ್ಕಾರ ಸರ್.
ಹೇಳ್ರಿ, ಏನು ಬಂದಿದ್ದು?
ಸರ್, ಈಗ ವಿಷಯ ತಿಳಿತು. ನೀವು ಜೆ ಸಿ ಬಿ ಟೀಮ್ ಅವ್ರನ್ನ ನಿಮ್ಮ ಪಕ್ಷದ ಕಚೇರಿಗೆ ಕರೆಸಿ ಸನ್ಮಾನ ಮಾಡ್ತಾ ಇದ್ದೀರಂತೆ, ಹೌದಾ?
ಹೌದು, ಏನಿವಾಗ ನಿಮಗೂ ಸನ್ಮಾನ ಮಾಡಬೇಕಾಗಿತ್ತಾ?
ಅಯ್ಯೋ, ಅದು ಹಾಗಲ್ಲ ಸರ್. ಮೊದಲೇ ಜೆ ಸಿ ಬಿ ಟೀಮ್ಗೆ ಕೋಟ್ಯಾಂತರ ಅಭಿಮಾನಿಗಳು ಇದ್ದಾರೆ. ನಿನ್ನೆ ರಾತ್ರಿಯೆಲ್ಲ ಅಭಿಮಾನಿಗಳು ರಸ್ತೆಗಿಳಿದು ಸಂಭ್ರಮಾಚರಣೆ ಮಾಡಿದರು. ಭದ್ರತೆಗೆ ಇದ್ದ ಪೊಲೀಸರನ್ನು ಕೇರ್ ಮಾಡಲಿಲ್ಲ. ಇವಾಗೇನಾದರೂ ನೀವು ಜೆ ಸಿ ಬಿ ಟೀಮ್ನ ಕರೆಸಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ರೆ ನಮಗೆ ಭದ್ರತೆ ನೀಡೋದು ತುಂಬ ಕಷ್ಟ ಆಗುತ್ತೆ. ಬೇಕಾದರೆ ಸ್ವಲ್ಪ ದಿನ ಕಳೀಲಿ, ನಂತರ ಕಾರ್ಯಕ್ರಮ ಇಟ್ಕೋಬೋದು. ಅಷ್ಟರೊಳಗೆ ನಮಗೆ ಭದ್ರತೆ ಸಿದ್ಧತೆಗೆ ನಾವು ತಯಾರಿ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ರೀ, ಬಾಯಿ ಮುಚ್ಚ್ರಿ ಸಾಕು. ನಾನು ಮುಖ್ಯಮಂತ್ರಿ, ನಾ ಹೇಳೋದನ್ನು ಫಾಲೋ ಮಾಡೋದಷ್ಟೇ ನಿಮ್ಮ ಕೆಲಸ.
ಅಯ್ಯೋ ಸರ್, ತಪ್ಪು ತಿಳಿಬೇಡಿ. ಸಮಯ ತುಂಬ ಕಡಿಮೆ ಇದೆ. ಭದ್ರತೆ ಸಿದ್ಧತೆಗೆ ತೊಂದರೆ ಆಗುತ್ತೆ ಅಂತ ಹೇಳಿದೆ ಅಷ್ಟೇ.
ಅದೆಲ್ಲ ನನಗೆ ಗೊತ್ತಿಲ್ಲ. ಜೆ ಸಿ ಬಿ ಟೀಮ್ಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಭದ್ರತೆ ಕೊಡಬೇಕಷ್ಟೆ. ಮೊದಲು ಇಲ್ಲಿಂದ ತೊಲಗಿ.
ರೀ ಉಪಮುಖ್ಯಮಂತ್ರಿ, ಈಗ ಎಲ್ಲಿದ್ದೀರಾ?
ಸರ್, ಏರ್ಪೋರ್ಟ್ನಲ್ಲಿ ಇದ್ದೀನಿ. ಜೆ ಸಿ ಬಿ ಟೀಮ್ನವರು ಈಗ ತಾನೇ ವಿಮಾನ ಇಳಿದು ಬಂದರು. ಅವ್ರನ್ನ ಬಾತ್ರೂಮು ಹೋಗೋಕ್ಕೂ ಬಿಡದೆ ಎಳೆದುಕೊಂಡು ಪಕ್ಷದ ಕಚೇರಿಗೆ ಕರ್ಕೊಂಡು ಬರ್ತಾ ಇದ್ದೀನಿ.
ಓಕೆ, ಒಳ್ಳೆಯದಾಯಿತು. ಮತ್ತು ಈ ಪೊಲೀಸ್ನವರು ಭದ್ರತೆ ಕೊಡೋದು ಕಷ್ಟ ಆಗುತ್ತೆ, ಅದಕ್ಕೆ ಸನ್ಮಾನ ಕಾರ್ಯಕ್ರಮ ಇಟ್ಕೋಬೇಡಿ ಅಂತಿದ್ದಾರೆ ಅಲ್ರಿ, ಏನು ಮಾಡೋದು?
ಅವನೇ ಅವನು ಸರ್ ಹಂಗೆ ಹೇಳೋಕ್ಕೆ? ಸರ್ಕಾರ ಅವಂದ ಏನಿಲ್ಲ ನಮ್ದ? ನಾವೇನು ಹೇಳ್ತೀವೋ ಅದನ್ನ ಅಷ್ಟೇ ಅವ್ನು ಮಾಡಬೇಕು. ನೀವು ತಲೆ ಕೆಡಿಸ್ಕೋಬೇಡಿ ಸರ್, ನಾ ಎಲ್ಲ ನೋಡ್ಕೋತೀನಿ. ರೀ, ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ವಿಷಯ ಮುಟ್ಟಿಸ್ಬಿಡಿ. ಮುಖ್ಯಮಂತ್ರಿ ಅವರ ಪಕ್ಷದ ಕಚೇರಿ ಮುಂದೆ ಆದಷ್ಟು ಬೇಗ ಭದ್ರತೆಗೆ ತಯಾರಿ ಮಾಡ್ಕೊಳ್ಳಿ. ಯಾಕೆ ಸರ್? ಇವತ್ತು ಜೆ ಸಿ ಬಿ ಟೀಮ್ನವ್ರನ್ನ ತಮ್ಮ ಪಕ್ಷದ ಕಚೇರಿ ಮುಂದೆ ಸನ್ಮಾನ ಮಾಡ್ತಾರಂತೆ ಸರ್. ಮತ್ತು ಕ್ರಿಕೆಟ್ ಸ್ಟೇಡಿಯಂದಲ್ಲೂ ಕಾರ್ಯಕ್ರಮ ಇದೆ. ಆದ್ದರಿಂದ ಕ್ರೀಡಾಂಗಣದಲ್ಲಿ ಭದ್ರತೆ ಮಾಡ್ಕೊಳ್ತಾ ಇದ್ವಿ. ಈಗ ಪಕ್ಷದ ಕಚೇರಿ ಹತ್ತಿರನೂ ಕಾರ್ಯಕ್ರಮ ಅಂದರೆ ಕಷ್ಟ ಸರ್. ಅರ್ಥ ಆಗುತ್ತೆ. ನಾನು ಅದನ್ನೇ ಮುಖ್ಯಮಂತ್ರಿಗೆ ಬಡ್ಕೊಂಡೆ, ನನಗೆ ಬೈದರು. ಹೇಗಾದರೂ ಮಾಡಿ ನಿಭಾಯಿಸೋಣ, ಏನು ಮಾಡೋಕ್ಕಾಗಲ್ಲ. ಆಯಿತು sir.
Big breaking news. Cricket ಕ್ರೀಡಾಂಗಣದ ಸುತ್ತ ಸೇರಿರುವ ಲಕ್ಷಾಂತರ ಜೆಸಿಬಿ ಅಭಿಮಾನಿಗಳು, ಭದ್ರತೆಗೆ ಹರಸಾಹಸ ಪಡುತ್ತಿರುವ ಪೊಲೀಸ್. ಬಿಗ್ ಬ್ರೇಕಿಂಗ್ ನ್ಯೂಸ್. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಪಕ್ಷದ ಕಚೇರಿಯ ಮುಂದೆಯೂ ಸಹ ಲಕ್ಷಾಂತರ ಜೆಸಿಬಿ ಅಭಿಮಾನಿಗಳು, ಭದ್ರತೆಗೆ ಹರಸಾಹಸ ಪಡುತ್ತಿರುವ police. Big breaking news. Cricket ಕ್ರೀಡಾಂಗಣದ ಹೊರಗಡೆ ಜೆಸಿಬಿ ಅಭಿಮಾನಿಗಳ ನೂಕುನುಗ್ಗಲು, ಭದ್ರತೆಗೆ ಹರಸಾಹಸ ಪಡುತ್ತಿರುವ police. Big breaking news. Cricket ಕ್ರೀಡಾಂಗಣದ ಹೊರಗಡೆ ಜೆಸಿಬಿ ಅಭಿಮಾನಿಗಳ ನೂಕುನುಗ್ಗಲು, ಗಾಯಗೊಂಡಿರುವ ಹಲವಾರು ಅಭಿಮಾನಿಗಳು, ರಕ್ಷಣಾ ಕಾರ್ಯದಲ್ಲಿ ತೊಡಗಿರುವ ಪೊಲೀಸ್. Big breaking news. ಗಾಯಗೊಂಡಿರುವ ಹಲವಾರು ಅಭಿಮಾನಿಗಳಲ್ಲಿ ಕೆಲವರ ಆರೋಗ್ಯ ಪರಿಸ್ಥಿತಿ ಚಿಂತಾಜನಕ, ಆಸ್ಪತ್ರೆಗೆ ಕರೆದೊಯ್ಯುತ್ತಿರುವ ಪೊಲೀಸ್. Big breaking news. ಹನ್ನೊಂದು ಜೆಸಿಬಿ ಅಭಿಮಾನಿಗಳು ಚಿಕಿತ್ಸೆ ಫಲಕಾರಿಯಾಗದೆ ದಾರುಣ ಸಾವು. ಭದ್ರತಾ ವೈಫಲ್ಯ ಕಾರಣ ನೀಡಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯಿಂದ ಪೊಲೀಸ್ ಅಧಿಕಾರಿಗಳ ಕೆಲಸದಿಂದ ಅಮಾನತು. ಚೇಸ್ ಕುಡೀರಿ, ಚಲೋ ತಂಗ ಕುಡೀರಿ.
ಎಲ್ಲ ನನ್ನ ಮಕ್ಕಳ ನಮ್ಮ ಜೀವನ ಬರಬಾರ್ದು ಮಾಡಿಬಿಟ್ರಲ್ಲೋ.
ಹೆಂಗೆ ನಾವು?